Hi hello friends, welcome back to my YouTube channel. ನಾನು ನಿಮ್ಮ Roopa Suresh. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ. ನನ್ನ ಇವತ್ತಿನ ವ್ಲಾಗ್ ಬಂದು ಒಂದು ಫಂಕ್ಷನ್ ಇದೆ, ಹೋಗ್ತಾ ಇದ್ದೀವಿ, ಅದರದ್ದು ವ್ಲಾಗು. ಏನು ಫಂಕ್ಷನ್ ಅಂತ ಹೇಳಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡಿಕೊಂಡು ನೋಡಿ. ಹಾಗೆಯೇ ಪ್ಲೀಸ್ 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 ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇನೆ ನೋಡಿ ಅಂತ ಹೇಳ್ತಾ, ಹಾಗೆಯೇ ಇವತ್ತು ನಂದು ವೆಡ್ಡಿಂಗ್ ಆ್ಯನಿವರ್ಸರಿ ಕೂಡ ಇದೆ. ಸೊ ಹಾಗಾಗಿ ವೆಡ್ಡಿಂಗ್ ಆ್ಯನಿವರ್ಸರಿ ಕೂಡ ಆಚರಿಸ್ಕೊತ ಹಾಗೆಯೇ ನನ್ನ ಕೋ ಸಿಸ್ಟರ್ ತಂಗಿದು ಎಂಗೇಜ್ಮೆಂಟ್ ಫಂಕ್ಷನ್ ಇದೆ, ಅಲ್ಲಿಗೆ ಹೋಗ್ತಾ ಇದ್ವಿ. ಸೊ ಅಲ್ಲಿ ಎಂಗೇಜ್ಮೆಂಟ್ ಹೇಗೆಲ್ಲ ಆಗುತ್ತೆ, ಸೊ ನಾವೇ ಏನೆಲ್ಲ ಫನ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮಗೆ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗ್ಬೋದು ಅಂತ ಭಾವಿಸ್ತಾ ನನ್ನ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡೋಣ ಏನೆಲ್ಲ ಮಾಡ್ತೀವಿ ಅಂತೇಳಿ.
ಸೊ ನಾನು ಈ ರೀತಿಯಾಗಿ ರೆಡಿಯಾಗಿದ್ದೆ ಇವತ್ತು. ಸೊ ಸ್ವಲ್ಪ ಸಿಂಪಲ್ ಅಲ್ಲ, ಗ್ರ್ಯಾಂಡ್ ಅಲ್ಲ, ಆ ರೀತಿ ರೆಡಿಯಾಗಿದ್ದೀನಿ. ಆ್ಯಕ್ಚುಲಿ ಈ ಸ್ಯಾರಿ ಬಂದು ನನ್ನ ಮದುವೆಗೆ ಅಂತ ತೊಗೊಂಡಿದ್ದು ಸ್ಯಾರಿ, ಬಟ್ ಮದುವೆಲಿ ಹಾಕ್ಕೊಳಕ್ಕಾಗಲಿಲ್ಲ, ಬ್ಲೌಸ್ ರೆಡಿಯಾಗಿರಲಿಲ್ಲ ಅಂತ ಹೇಳಿ. ಸೊ ಇವತ್ತು ನಾನು ಅದನ್ನು ವೇರ್ ಮಾಡಿದೆ ವೆಡ್ಡಿಂಗ್ ಡೇ ಆಗಿದ್ದರಿಂದ. ಸೊ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಫಂಕ್ಷನಿಗೆ ಹೋಗಲಿಕ್ಕೆ ಅಂತ ಹೇಳಿ ಹೊರಟಿದ್ದೀವಿ. ಆ್ಯಕ್ಚುಲಿ ಗಾಡಿಯಲ್ಲಿ ಹೊರಟ್ವಿ, ಊರಿಂದ ಗಾಡಿಯಲ್ಲೇ ಹೊರಟ್ವಿ. ಗಾಡಿಯಲ್ಲಿ ಹೋಗಿ ನರಸೀಪುರ ತನಕ ಗಾಡಿಯಲ್ಲಿ ಹೋದ್ವಿ. ಸೊ ಅಲ್ಲಿಂದ ಅಕ್ಕ ಅವರು ಎಲ್ಲಾದ್ರೂ ಬರ್ತೀನಿ ಅಂತ ಹೇಳಿದರು. ಸೊ ಗಾಡಿನ ನರಸೀಪುರದಲ್ಲೇ ನಿಲ್ಲಿಸಿ ಅಲ್ಲಿಂದ ಗೌರ್ಮೆಂಟ್ ಬಸ್ಸಲ್ಲಿ ಹೋದ್ವಿ. ಇಲ್ಲಿ ನಂಜನಗೂಡಿಂದ ಆಚೆ ಹೋಗಬೇಕು ಅವ್ರ ಊರಿಗೆ, ಎಂಗೇಜ್ಮೆಂಟ್ ಆಗ್ತಾ ಇರೋದು ಅಲ್ಲಿ. ಸೊ ಅಲ್ಲಿಗೆ ಬಸ್ಸಲ್ಲಿ ಹೋದ್ವಿ. ಅಕ್ಕ ಅವ್ರನ್ನ ಕವರ್ ಮಾಡ್ಬೇಕು ಅಂದ್ಕೊಂಡೆ, ಬಟ್ ರಶ್ ಇದ್ದಿದ್ದರಿಂದ ಅಕ್ಕ ಅವ್ರನ್ನ ಕವರ್ ಮಾಡೋಕ್ಕಾಗಲಿಲ್ಲ. ಅಲ್ಲಿಗೆ ಬಂದ್ವಿ. ಇವಾಗ ಅಲ್ಲಿ ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕಾಗತ್ತೆ. ಸೊ ನಡ್ಕೊಂಡು ಹೋಗ್ತಾ ಇದ್ದೀವಿ.
ನಡ್ಕೊಂಡು ಹೋಗ್ತಾ ಇದೀವಿ ಬಿಸಿಲಲ್ಲಿ.
ಇದು ಯಾವ ಮೋಸ, ನಾವು ನಡ್ಕೊಂಡು ಹೋಗ್ತಿದ್ರೆ ಇವ್ರು ಗಾಡೀಲಿ ಹೋಗ್ತಾರೆ.
ಸೊ ಸ್ವಲ್ಪ ದೂರ ನಡ್ಕೊಂಡು ಬರಬೇಕಾಗಿತ್ತು. ನಡ್ಕೊಂಡು ಮನೆ ಹತ್ರ ಬಂದ್ವಿ. ಸೊ ನಾವು ಬರೋ ಅಷ್ಟರಲ್ಲಿ ಸ್ವಲ್ಪ ಶಾಸ್ತ್ರಗಳೆಲ್ಲ ಆಗೋಗ್ಬಿಟ್ಟಿತ್ತು. ನಾವು ಬಂದಿದ್ದು ಸ್ವಲ್ಪ ತಡ ಆಯಿತು, ಹಾಗಾಗಿ. ಸೊ ಆ ಕಡೆ ನನ್ನ ಚಿಕ್ಕತ್ತೆಯವರೆಲ್ಲ ಕುತ್ಕೊಂಡಿದ್ರು, ಈ ಕಡೆ ಬನ್ನಿ ಈ ಕಡೆ ಬನ್ನಿ ಅಂತ ಹೇಳ್ತಾಯಿದ್ರು. ಸೊ ಆ ಕಡೆ ಹೋಗಿ ಕುತ್ಕೊಂಡ್ವಿ. ನಾವು ಹೋಗಿದ್ಮೇಲೆ ಒಂಥರ ಗಲಾಟೆ ಗದ್ದಲಗಳು ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು. ಅಷ್ಟೊತ್ತು ಸ್ವಲ್ಪ ಸೈಲೆಂಟಾಗಿ ಇತ್ತು ಎಲ್ಲ ಎಲ್ಲ ಅಂತ ಹೇಳ್ಬೋದು. ನಾವು ಹೋಗಿದ್ಮೇಲೆ ಸ್ವಲ್ಪ ಸೌಂಡು ಸ್ವಲ್ಪ <laughs> ಜಾಸ್ತಿ ಆಯಿತು. ಸೊ ಅಲ್ಲೋಗಿ ಎಲ್ಲರನ್ನೂ ಮಾತಾಡಿಸ್ಕೊಂಡು, ನೆಂಟರೆಲ್ಲ ಗೊತ್ತಿರೋರು ಇರ್ತಾರಲ್ವ, ಸೊ ಅವರನ್ನೆಲ್ಲ ಮಾತಾಡಿಸ್ಕೊಂಡು, ಇಲ್ಲಿ ಲಾಸ್ಟಲ್ಲಿ ನಮ್ಮ ಅತ್ತಿಗೆ ಶಾಸ್ತ್ರನ ಮಾಡ್ತಾಯಿದ್ದಾರೆ. ಲಾಸ್ಟ್ ಆಗೋಗಿತ್ತು ಆ್ಯಕ್ಚುಲಿ, ನಾವು ಸ್ಟಾರ್ಟಿಂಗೇ ಹೋಗೋಕ್ಕಾಗಲಿಲ್ಲ.
ಶಾಸ್ತ್ರ ಎಲ್ಲ ಮುಗ್ದಿದೆ. ಇನ್ನೇನು ಒಪ್ಪಿಳ್ಳೆ ತಗೊಳ್ಳೋದು ಅಂತ ಹೇಳ್ತಾರೆ ನಮ್ಮ ಕಡೆ, ಅದೊಂದು ಶಾಸ್ತ್ರ ಬಾಕಿ ಇದೆ ಅಂತ ಹೇಳಿದ್ರು. ಮತ್ತು ಹುಡುಗ ಹುಡುಗಿ ಹೂವಿನ ಹಾರ ಕೂಡ ಬದಲಾಯಿಸ್ಕೊಂಡಿಲ್ಲ. ಅಂದರೆ ಮುಂಚೆನೇ ಏನು ಶಾಸ್ತ್ರ ಆಗಿದೆ ಅಂತ ಹೇಳಿದರೆ, ಮಡಲ್ ಅರ್ಶಿನ ಬಾಳೆಹಣ್ಣು ಶಾಸ್ತ್ರ ಅಂತ ಹೇಳ್ತಾರೆ ನಮ್ಮ ಕಡೆ, ಅದನ್ನು ಮಾಡಿ ಆಗೋಗಿತ್ತು. ಸೊ ಇವಾಗ ಹಾರ ಬದಲಾಯಿಸ್ಕೊಳ್ಳೋದಕ್ಕೆ ಅಂತ ಹೇಳಿ ನಿಲ್ಲಿಸಿದ್ರು. ಹುಡುಗ ಹುಡುಗಿ ಹಾರ ಚೇಂಜ್ ಮಾಡ್ಕೊತಾ ಇದ್ದಾರೆ. ಸೊ ಅವಳು ಹಾಕುವಾಗ ಹಾರ ಸಿಕ್ಕಾಕೊಂಡ್ಬಿಟ್ಟಿತ್ತು. ಸೊ ಅವಳು ಫುಲ್ ಶೈನ್ ಆಗ್ತಾಯಿದ್ಲು. ಸೊ ಎಲ್ಲರೂ ತಮಾಷೆ ಮಾಡ್ತಾಯಿದ್ವಿ, ಹಂಗಾಗಿ ಫುಲ್ ಶೈನ್ ಆಗ್ತಾಯಿದ್ಲು ಅವಳು. ಸೊ ಹಾರ ಬದಲಾಯಿಸ್ಕೊಂಡ್ರು. ಹುಡುಗನ ಅಪ್ಪ ಅಮ್ಮ ಮತ್ತು ಹುಡುಗಿಯ ಅಪ್ಪ ಅಮ್ಮನ ಕೂರಿಸಿ ಒಪ್ಪಿಳ್ಳೆ ತಗೊಳ್ಳೋದು ಅಂತ ಹೇಳಿ ಮಾಡ್ತಾಯಿದ್ದಾರೆ. ಆ್ಯಕ್ಚುಲಿ ಫಸ್ಟೇ ಒಪ್ಪಿಳ್ಳೆ ತೊಗೊಬೇಕಾಗಿತ್ತು, ಬಟ್ ಟೈಮ್ ಆಗಿಬಿಡುತ್ತೆ ಇದು ಶಾಸ್ತ್ರಗಳೆಲ್ಲ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಅವರು ಫಸ್ಟ್ಗೆ ಶಾಸ್ತ್ರನ ಮಾಡಿಬಿಟ್ಟಿದ್ದಾರೆ. ಇವಾಗ ಒಪ್ಪಿಳ್ಳೆನ ತಗೊಳ್ತಾ ಇದ್ದಾರೆ. ಸೊ ಇಲ್ಲಿ ಹುಡುಗಿಯ ಅಪ್ಪ ಅಮ್ಮ ಮತ್ತು ಹುಡುಗನ ಅಪ್ಪ ಅಮ್ಮ ಇಬ್ಬರನ್ನು ಆ ಕಡೆ ಈ ಕಡೆ ಕೂರಿಸ್ಬಿಟ್ಟು ಪರಸ್ಪರ ಅವರು ಇಬ್ರಿಗೂ ಅರಿಶಿನ ಕುಂಕುಮನ ಕೊಟ್ಟು ಒಂದು ತಟ್ಟೆನಲ್ಲಿ ವಿಳ್ಳೆ ಅಂತ ಹೇಳಿದ್ರೆ ಎಲೆ, ಅಡಿಕೆ, ತೆಂಗಿನಕಾಯಿ, ಬಾಳೆಹಣ್ಣು ಮತ್ತು ಕಾಣಿಕೆ ಇಷ್ಟನ್ನು ಕೂಡ ಒಂದು ತಟ್ಟೆಯಲ್ಲಿ ಹಾಕಿ ಇಟ್ಟಿರ್ತಾರೆ. ಸೊ ಹುಡುಗನ ತಂದೆ ತಾಯಿ ಹುಡುಗಿ ಮನೆಯವ್ರಿಗೆ ಕೊಡ್ತಾರೆ, ಹುಡುಗಿಯ ತಂದೆ ತಾಯಿ ಹುಡುಗನ ಮನೆಯವ್ರಿಗೆ ಕೊಡ್ತಾರೆ. ಅಂದರೆ ನಮ್ಮ ಹುಡುಗಿನ ನಿಮಗೆ ಕೊಡೋದಕ್ಕೆ ನಮ್ಗೆ ಒಪ್ಪಿಗೆ ಇದೆ ಅಂತ ಹೇಳಿ, ನಿಮ್ಮ ಹುಡುಗಿನ ನಮ್ಮ ಮನೆಗೆ ಸೊಸೆಯಾಗಿ ಕರ್ಕೊಂಡೋಗೋದಕ್ಕೆ ನಮಗೆ ಒಪ್ಪಿಗೆ ಇದೆ ಅಂತ ಹೇಳಿ ಪರಸ್ಪರ ಬದಲಾಯಿಸ್ಕೊಳ್ಳುವಂಥ ಒಂದು ಶಾಸ್ತ್ರ ಅಂತ ಹೇಳ್ಬೋದು. ಸೊ ಅದನ್ನು ಮಾಡಿದ್ರು ಇಲ್ಲಿ. ಇದಾಗಿದ್ಮೇಲೆ ಹುಡುಗ ಹುಡುಗಿಗೆ ಆರತಿನ ಮಾಡ್ತಾಯಿದ್ದಾರೆ. ನಮ್ಮ ಅತ್ತಿಗೆ ಮತ್ತು ನನ್ನ ಅಕ್ಕ ಅವರಿಬ್ಬರು ಆರತಿನ ಮಾಡಿ ಹುಡುಗ ಹುಡುಗಿನ ಎದುರಿಸಿದ್ರು. ಇದೆಲ್ಲ ಆಗಿದ್ಮೇಲೆ ಒಂದಷ್ಟು ಫೋಟೋ ಸೆಕ್ಷನ್ಸ್ ಆಗುತ್ತೆ. ಇವಾಗ ಹುಡುಗಿ ಬಂದು ನನ್ನ ಕೋ ಸಿಸ್ಟರ್ ಮಹೇಶ್ವರಿಯ ತಂಗಿ, ಹುಡುಗ ಬಂದು ನಮ್ಮ ಅತ್ತಿಗೆ ಹಸ್ಬೆಂಡ್ ಇದ್ದಾರಲ್ಲ ಅವರ ಅಕ್ಕನ ಮಗ. ಹಾಗಾಗಿ ನಮಗೆ ಎರಡು ಕಡೆಯಿಂದ ರಿಲೇಟಿವ್ ಇದ್ದರು, ಹಾಗಾಗಿ ನಾವು ಎಲ್ಲರೂ ಕೂಡ ಹೋಗಿದ್ವಿ. ಆರತಿ ಮಾಡಿಲ್ಲ ಆಗಿದ್ಮೇಲೆ ಎಲ್ಲರಿಗೂ ಅಕ್ಷತೆನ ಕೊಟ್ಟು ಆಶೀರ್ವಾದನ ಮಾಡಿಸ್ತಾ ಇದ್ದಾರೆ ಎಲ್ಲರ ಕೈಲೂ, ಮದುಮಕ್ಕಳು ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು. ಇವಾಗ ಇದೆಲ್ಲ ಆಗಿದ್ಮೇಲೆ ಫೋಟೋ ಸೆಕ್ಷನ್ಸ್ ಸ್ಟಾರ್ಟ್ ಆಗುತ್ತೆ.
It helps the speaker lead his audience into the scene he describes by creating an imaginary picture. Usually it's something that moves.
ಇಲ್ಲಿಂದ ಫೋಟೋ ಸೆಕ್ಷನ್ಸ್ ಎಲ್ಲ ಸ್ಟಾರ್ಟ್ ಆಯಿತು. ಫಸ್ಟ್ ನಮ್ಮ ಲೇಡೀಸ್ ಗ್ಯಾಂಗ್ ಒಂದು ಫೋಟೋನ ತೆಗೆಸ್ಕೊಂಡ್ವಿ. ನಮ್ಮ ಎಮ್ಮಿಗೆ ಕುಟುಂಬದ ಮಹಿಳಾ ಮಣಿಯರು ನಾವೆಲ್ಲ. ಸೊ ನಮ್ಮದೆಲ್ಲ ಒಂದು ಫೋಟೋ ಸೆಕ್ಷನ್ ಆಯಿತು. ಇದು ನನ್ನ ಕೋ ಸಿಸ್ಟರ್ ಮಹೇಶ್ವರಿ ಮತ್ತು ನನ್ನ ಮೈದ್ನ ರಮೇಶ. ಇವಳದೇ ತಂಗಿದೇ ಎಂಗೇಜ್ಮೆಂಟ್ ಇದ್ದಿದ್ದು. ಸೊ ಅವರಿಬ್ಬರು ಪಾರು ಸಖತ್ತು ತಮಾಷೆ ಮಾಡ್ತಾಯಿದ್ಲು. ಫೋಟೋ ತೆಗೆಸ್ಕೊಳಕ್ಕೆ ಅವಳೇ ರೆಡಿ ಇದ್ಲು ಪೋಸ್ ಕೊಡೋಕ್ಕೆ. ಅವ್ರ ಅಪ್ಪ ಅಮ್ಮ ಇಬ್ಬರು ರೆಡಿ ಇರಲಿಲ್ಲ. ಹಾಗಾಗಿ ತಮಾಷೆ ಮಾಡ್ಕೊತ ನಗಾಡ್ಕೊತ ಅವರಿಬ್ಬರು ಕೂಡ ಒಂದು ಫೋಟೋ ತೆಗೆಸ್ಕೊಂಡ್ರು. ಅದಾಗಿದ್ಮೇಲೆ ಇದು ನನ್ನ ಮಹೇಶ್ವರಿಯವರ ಫುಲ್ ಫ್ಯಾಮಿಲಿ, ಅಪ್ಪ ಅಮ್ಮ, ಅವಳ ತಂಗಿ, ಇವಾಗ ಮದುವೆ ಆಗ್ತಿರೋ ಹುಡುಗ ಮತ್ತು ಅವಳು, ಅವಳ ಹಸ್ಬೆಂಡು, ಅವಳ ಮಗು, ಇಷ್ಟು. ಇದು ಅವಳ ಫುಲ್ ಫ್ಯಾಮಿಲಿ. ಸೊ ಇದು ಫೋಟೋಗ್ರಾಫರ್ ಬಂದು ಮದನ್ ಅಂತ ಹೇಳಿ. ಸೊ ಇವರು ನಮ್ಮನ್ನು ನೋಡಿಬಿಟ್ಟು ಎಲ್ಲೆಲ್ಲೂ ನೀವೇ, ಎಲ್ಲೆಲ್ಲೂ ನೀವೇ ಅಂತ ಹೇಳಿ ತಮಾಷೆ ಮಾಡ್ತಾಯಿದ್ರು. ಅಂದರೆ ಇವ್ರದ್ದು ನಾನು ನನ್ನ ಅತ್ತೆ ಮಗಂದು ಒಂದು ಮದುವೆ ವಿಡಿಯೋ ಹಾಕಿದ್ದೀನಿ, ಅದರಲ್ಲಿ ಕೂಡ ಇವರೇ ಫೋಟೋಗ್ರಾಫರು. ಅಲ್ಲೂ ಕೂಡ ನಾನು ವಿಡಿಯೋ ಮಾಡುವಾಗ ನೋಡ್ಕೊತಾ ಇದ್ದರು. ಅದಾಗಿದ್ಮೇಲೆ ನೆಕ್ಸ್ಟು ನನ್ನ ಮೈದ್ನನ ಮದುವೆಲಿ ಅಲ್ಲೂ ಕೂಡ ನಾನು ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ತಾಯಿದ್ದೆ, ಅಲ್ಲೂ ಕೂಡ ನನ್ನನ್ನು ಅಬ್ಸರ್ವ್ ಮಾಡಿದ್ದಾರೆ. ಸೊ ಇಲ್ಲೂ ಕೂಡ ನಾನು ವೀಡಿಯೋ ಮಾಡ್ತಾಯಿದ್ದೆ. ಸೊ ಅವರಿಗೆ ನಾನು ಫಸ್ಟು ಮದುವೆಲಿ ನನ್ನ ಅತ್ತೆ ಮಗನ ಮದುವೆಲಿ ಸಿಕ್ಕಿದಾಗಲೇ ಗೊತ್ತಿತ್ತು ನಾನು ಯೂಟ್ಯೂಬ್ ವ್ಲಾಗ್ ಮಾಡ್ತೀನಿ ಅಂತ ಹೇಳಿ. ಅದಕ್ಕೆ ರೇಗಿಸ್ತಾಯಿದ್ರು, ಎಲ್ಲೆಲ್ಲೂ ನೀವೇ, ಎಲ್ಲೆಲ್ಲೂ ನೀವೇ ಅಂತ ಹೇಳ್ಬಿಟ್ಟು. ಮತ್ತು ನೀವೇ ಇದ್ದೀರಲ್ವ ವೀಡಿಯೋ ಮಾಡೋಕ್ಕೆ, ಫೋಟೋ ತೆಗಿಯೋಕ್ಕೆಲ್ಲ, ಮತ್ತು ನಮ್ಮನ್ನು ಯಾಕೆ ಕರೆದ್ರು ಅಂತೆಲ್ಲ ರೇಗಿಸ್ತಾಯಿದ್ರು. ಸೊ ಮದನ್ ಫೋಟೋಗ್ರಫಿ ಅಂತೇಳಿ ತುಂಬಾ ಚೆನ್ನಾಗಿ ಫೋಟೋಸ್ ಎಲ್ಲ ತೆಗಿತಾರೆ. ಸೊ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಅವ್ರನ್ನ ಇನ್ಸ್ಟಾಗ್ರಾಮಲ್ಲೆಲ್ಲ. ಸೊ ಇದು ನಮ್ಮ ಹೆಮ್ಮಿಗೆ ಬಾಯ್ಸ್, ನನ್ನ ಮೈದ್ನಂದರು ಎಲ್ಲರೂ. ಇದು ನಮ್ಮ ಅತ್ತಿಗೆ, ನಮ್ಮ ಅಣ್ಣ. ಇವ ನಮ್ಮ ಅಣ್ಣನ ಅಕ್ಕನ ಮಗನೇ ಹುಡುಗ, ಹಾಗಾಗಿ ನಮಗೆ ಎರಡು ಕಡೆಯಿಂದ ರಿಲೇಷನ್ ಅಂತ ಹೇಳಿದೆ. ಪೂರ್ವಿಕಾ.
Stand at this. Attend.
ನನ್ನ ಮೈದ್ನಂದ್ರು ಎಲ್ಲರೂ ಇದ್ದಾರೆ, ವೀಡಿಯೋ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಸೊ ಗಿರೀಶ ಹೇಳ್ತಾ ಇದ್ದೆ, ನೀವು ವೀಡಿಯೋ ಮಾಡಬೇಕಾದ್ರೆ ನಮಗೆ ಹೇಳ್ಬಿಟ್ಟು ಮಾಡಿ, ನಾವು ಹೆಂಗೆ ಬೇಕಂದ್ರೆ ಹಂಗೆ ನಿಂತ್ಕೊಂಡಿರ್ತೀವಿ ಅಂತ ಹೇಳಿ. ಸೊ ಅದಕ್ಕೆ ಅಟೆನ್ಷನ್ ಅಂತ ಹೇಳ್ತಾ ಇದ್ದೆ. ಸೊ ಅಡುಗೆ ಎಲ್ಲ ಪ್ರಿಪೇರ್ ಮಾಡಿದರು. ಸೊ ಇವಾಗ ನಾವು ಊಟಕ್ಕೆ ಕುತ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಅಡುಗೆ ಅಂತೂ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದರು, ಟೇಸ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿತ್ತು. ಕೋಸುಂಬರಿ ಮತ್ತು ಪಲ್ಯಗಳು, ಹೆಸ್ರು ಕಾಳು ಬೀನ್ಸ್ ಪಲ್ಯ, ಸಾಂಬಾರೆಲ್ಲ ತುಂಬಾ ಟೇಸ್ಟಿಯಾಗಿತ್ತು, ಚೆನ್ನಾಗಿತ್ತು. ಸೊ ಊಟ ತಿಂಡಿ ಎಲ್ಲ ಮುಗಿಸ್ಕೊಂಡು ನಮ್ಮ ರಿಲೇಟಿವ್ ಒಬ್ಬರು ಮನೆಗೆ ಬನ್ನಿ ಅಂತ ಹೇಳಿ ಕರೀತಾಯಿದ್ರು, ಟೀ ಕಾಫಿ ಕುಡ್ಕೊಂಡು ಬರೋರಂತೆ ಅಂತ ಹೇಳ್ಬಿಟ್ಟು. ಸೊ ಅವರು ನಮ್ಮ ಹಿಂದೆ ಈ ಕಡೆ ಚಿಕ್ಕತ್ತೆ ಕೂತಿದ್ದೀರಲ್ವ, ಅವರ ಅಕ್ಕನ ಮನೆ ಅದು. ಸೊ ಅವ್ರ ಮನೆಗೆ ಹೋಗಿದ್ವಿ. ಅಲ್ಲೋಗಿ ಸ್ವಲ್ಪ ಟೀ ಕಾಫಿ ಎಲ್ಲ ಕುಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊತ ಕೂತಿದ್ದು, ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಮತ್ತೆ ಅಲ್ಲಿಂದ ಹೊರಟ್ವಿ.
ಸೊ ಅಲ್ಲಿಂದ ಹೊರಟು ನಂದು ಪಾರ್ಟಿ ಇದೆ, ಪಾರ್ಟಿಗೆ ಕರ್ಕೊಂಡು ಹೋಗಿದ್ದಾರೆ. ನಂದು ವೆಡ್ಡಿಂಗ್ ಡೇ ಆಗಿದ್ದರಿಂದ ನಮ್ಮ ಮನೆಯವ್ರು ಕಳ್ಸ್ಕೊಂಡ್ರು. ಅವರು ನಾನು ಬಸ್ಸಲ್ಲಿ ನಾನು ಗಾಡೀಲಿ ಹೋಗ್ತೀನಿ, ನೀವು ಬಸ್ಸಲ್ಲಿ ಬನ್ನಿ, ನಿಮ್ಗೆ ಹೆಂಗೂ ಫ್ರೀ ತಾನೆ ಅಂತ ಹೇಳ್ಬಿಟ್ಟು ನನ್ನ ಬಿಟ್ಬಿಟ್ಟು ಹೊರ್ಟೋಗ್ಬಿಟ್ರು. ಸೊ ಅಲ್ಲಿ ನಮ್ಮ ಅಣ್ಣ ನನ್ನ ಬಿಡಲಿಲ್ಲ, ನಾವು ಪಾರ್ಟಿ ಕೊಡಿಸ್ಲೇಬೇಕು ಇವತ್ತು ಅಂತ ಹೇಳಿ ಹಿಡ್ಕೊಂಡು ಪಾರ್ಟಿನ ಕೊಡಿಸಿದ್ರು. ತಗೊಳ್ಳೇಬೇಕಂತ ಹೇಳಿ ಪಾರ್ಟಿ ತೊಗೊಂಡ್ರು. ಸೊ ಎಲ್ಲರಿಗೂ ಪಾರ್ಟಿ ಕೊಡಿಸಿದ್ದಾಯಿತು. ಸೊ ಎಲ್ಲರಿಗೂ ಫಸ್ಟ್ ಐಸ್ ಕ್ರೀಮ್ ತೊಗೊಂಡ್ವಿ. ಆಮೇಲೆ ಐಸ್ ಕ್ರೀಮ್ ಅಷ್ಟೇ ಪಾರ್ಟಿ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ ಗೋಬಿ ತೊಗೊಂಡ್ವಿ. ಗೋಬಿ ತೊಗೊಂಡು ತಿಂದ್ಕೊಂಡು ಸಮಾಧಾನ ಆಯಿತಾ ಅಂತೆಲ್ಲ ಹೇಳಿ ನಮ್ಮ ಅಣ್ಣನ ರೇಗಿಸಿ ಒಂದಷ್ಟು ಅವರು ನನ್ನ ಕಾಲು ಎಳೀತಾಯಿದ್ರು, ನಾನು ಅವರನ್ನು ಕಾಲು ಎಳೀತಾಯಿದ್ದೆ. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ರಿಟರ್ನ್ ಹೊರಟ್ವಿ. ನಾನು ಆಗಲೇ ಹೇಳ್ದಂಗೆ ಹುಡುಗ ಹುಡುಗಿ ಇಬ್ಬರು ಕೂಡ ನಮ್ಮ ರಿಲೇಟಿವು. ಇದು ಹುಡುಗನ ಫ್ಯಾಮಿಲಿ, ಅಪ್ಪ ಅಮ್ಮ ಮತ್ತು ತಮ್ಮ. ಇದು ಹುಡುಗಿಯ ಫ್ಯಾಮಿಲಿ, ಅಪ್ಪ ಅಮ್ಮ ಎಲ್ಲರೂ ಇದ್ದಾರೆ. ಸೊ ಹುಡುಗ ಬಂದು ಟೀಚರ್ ಕೆಲಸ ಮಾಡೋದು, ಅಂದರೆ ಗೆಸ್ಟ್ ಟೀಚರ್ ಆಗಿ. ಹುಡುಗಿ ಕೂಡ ಪ್ರೈವೇಟ್ ಸ್ಕೂಲಲ್ಲಿ ಟೀಚರಾಗಿ, ಅವಳು ಕೂಡ ಟೀಚರಾಗಿ ವರ್ಕ್ ಮಾಡ್ತಿರೋದು. ಸೊ ಇವರು ಹುಡುಗ ರಘು ಅಂತ ಹೇಳಿ, ಇವ್ರದ್ದು ಕೂಡ ಯೂಟ್ಯೂಬ್ ಚಾನಲ್ ಇದೆ. ಇವರು ಎಜುಕೇಷನಿಗೆ ಸಂಬಂಧಪಟ್ಟಂಗೆ ಯೂಟ್ಯೂಬ್ ಚಾನಲ್ನ ಮಾಡ್ತಾಯಿದ್ದಾರೆ. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Bye.